ಪತ್ರಕರ್ತ ಮಿತ್ರರಿಗೆ ಮೊದಲಿಗೆ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಪತ್ರಕರ್ತರ ಒಂದು ಸಭೆ ಭವನದಲ್ಲಿ ಸ ಪತ್ರಕರ್ತರ ಮುಂದೆ ಮಾತಾಡೋದೇನೆಂದರೆ, ಈಗ ನಿನ್ನೆ ಎಲ್ಲ ಮೊನ್ನೆ ನಮ್ಮ ನಮಗೆ ಬೇಕಾದಂಥ ನಮ್ಮವರಾದಂಥವರು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ನನ್ನ ಮೇಲೆ ಪಿತೂರು ಮಾಡೋಕ್ಕೆ ಒಂದು ಬಿಯನ್ನು, ಹಳೇ ಬಿಡಿಯನ್ನು, ನಮ್ಮ ಜಮೀನು ಸರ್ವೇದು ಹಳೇ ಬಿಡಿಯನ್ನು ವೈರಲ್ ಮಾಡಿದ್ರು. ಅದರ ಬಗ್ಗೆ ನಾವು ಕ್ಲಾರಿಟಿ ರಿಯಾಲಿಟಿ ಏನಿದೆ ಅನ್ನೋ ಹೇಳೋಕ್ಕೆ ನಾವು ಇವತ್ತು ಪತ್ರಕರ್ತರ ಸಭೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ದಯವಿಟ್ಟು. ಬಂಧುಗಳೇ, ಏನಂದರೆ ಸೇಮೂಲ ಚಿಂತಾಮಣಿ ತಾಲೂಕು ಮುಂಗಾನಲ್ ಹೋಬಳಿ ಮುಂಗಾನಲ್ ಹೋಬಳಿ ಸೇಮೂರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಸರ್ವೆ ನಂಬರ್ ಬಂದು ಹದಿನೈದು ಬಾರ್ ಎರಡರಲ್ಲಿ ಎರಡು ಎಕರೆ ಎರಡು ಗುಂಟೆ, ಎರಡು ಎಕರೆ ಎರಡು ಗುಂಟೆ ಜಮೀನು. ಈ ಜಮೀನಿಗೆ ನಮ್ಮ ನಾರಾಯಣ ಸ್ವಾಮಿಯವರು ಹೆಸರಲ್ಲಿದೆ, ಒಕ್ಕಲಿಗರ ಜಾತಿ ಸೇರಿದೆ. ಅವರು ನಾನು ಕಾರ್ಪೊರೇಷನ್ಗೆ ಕೊಂಡ್ಕೊಳ್ಳೋಕ್ಕೆ ಕಾರ್ಪೊರೇಷನ್ಗೆ ಅಗ್ರಿಮೆಂಟ್ ಫಸ್ಟೇ ಹಾಕೊಂಡಿದ್ದೆ. ಹಾಕೊಂಡಿದ್ದಾಗ ನಮ್ಮ ಮಿಸಸ್ ಹೆಸರಲ್ಲಿ ಹಾಕಿದ್ರು. ಅದು ಸುಮಾರು ಮೂರು ನಾಲ್ಕು ತಿಂಗಳು ಆಗಿತ್ತು ನಾವು ಅಗ್ರಿಮೆಂಟ್ ಹಾಕ್ಕೊಂಡು. ಆವಾಗ ಏನಾಯ್ತು ಅಂದರೆ, ಇದು ನಾ ಈ ಜಮೀನು ಈ ಥರ ಕೋಡಿಗಲ್ ರಮೇಶ್ಗೆ ಮಾರಾಕಿದ್ದಾರೆ ಅಂತ ಗೊತ್ತಾದ ಮೇಲೆ ಎಲ್ರಿಗೂ ನಮ್ಮ ಏರಿಯಾದ ಒಕ್ಕಲಿಗರೆಲ್ಲ ಈಗ ಏನು ನಮ್ಮ ಪಿತೂರು ಮಾಡಿದ್ದಾರೆ ಮಾಡ್ತಾ ಇದ್ದಾರೋ ಚಂದ್ರಾರೆಡ್ಡಿ, ಉಸ್ಕೂರ್ ಸುಬ್ಬಾರೆಡ್ಡಿ, ದೊಡ್ಡನಾರಾಯಣ ಸ್ವಾಮಿ, ಮತ್ತು ವೆಂಕಟ ವೆಂಕಟರಮಣಪ್ಪ, ಸ್ವಾಮಿಪಲ್ಲಿ ವೆಂಕಟರಮಣಪ್ಪ, ಚಂದ್ರಾರೆಡ್ಡಿ, ರಘುನಾಥ್ ರೆಡ್ಡಿ, ಚೌಡರೆಡ್ಡಿ, ಮಂಜುನಾಥ ಮಂಜುನಾಥ್ ರೆಡ್ಡಿ, ಇವರೆಲ್ಲ ಏನು ಪಿತೂರು ಮಾಡ್ತಾ ಇದ್ದಾರೋ ಇವರು ಇವರು ಎಲ್ಲರೂ ಏನು ಮಾಡಿದ್ದಾರೆ, ಇವರು ಒಕ್ಕಲಿಗರೆಲ್ಲ ಈ ನಾರಾಯಣ ಸ್ವಾಮಿ ಅವರು ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಧಮಕಿ ಹಾಕಿದ್ದಾರೆ. ಹೋಗಿ ಹೋಗಿ ನೀನು ಮಾದಿಗರಿಗೆ ನೀನು ಜಮೀನು ಕೊಡ್ತಾ ಇದೀಯಾ, ನಿನಗೆ ಬುದ್ಧಿ ಇದೆಯಾ, ಮಾದಿಗರಿಗೆ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಈಗ ಅವ್ರು ಎಷ್ಟು ದುಡ್ಡು ಕೊಡ್ತಾ ಇದ್ದಾನೋ ಅಷ್ಟು ದುಡ್ಡನ್ನು ನಾವು ಬೆಂಗಳೂರು ಮಾರಾಕಿ ನಿಮ್ಗೆ ದುಡ್ಡು ಕೊಡಿಸ್ತೀವಿ ಅಂತ ಬೆದರಿಕೆ ಹಾಕಿದ್ರೆ, ನಮ್ಮ ಮಾತು ಕೇಳಿದ್ರೆ ನಿಮ್ಮನ್ನು ಅದು ಮಾಡ್ತೀವಿ ಇದು ಮಾಡ್ತೀವಿ ಬೆದರಿಕೆ ಹಾಕಿದ್ದಾರೆ. ಅವ್ರು ಭಯ ಬಿದ್ದು ನನ್ನ ಹತ್ರ ಬಂದಿದ್ದು ವಾಸ್ತವಾಂಶ. ನಾನು ಎರಡು ಲಕ್ಷಕ್ಕೆ ಮಾತ್ರ ನಾನು ಕೊಟ್ಟು ಅಗ್ರಿಮೆಂಟ್ ಹಾಕ ಹಾಕ್ಕೊಂಡಿದ್ದೆ. ಆವಾಗ ಏನಾಯ್ತು ಅಂದರೆ, ಅಗ್ರಿಮೆಂಟ್ ಎರಡು ಲಕ್ಷಕ್ಕೆ ಹಾಕ್ಕೊಂಡಿದ್ದೆ. ಈ ದೊಡ್ಡಪ್ಪ ಬಂದು ನನಗೆ ದುಡ್ಡು ಅರ್ಜೆಂಟ್ ಇದೆ, ಅವರು ಮಾತಾಡಿರೋದು ಇರೋದು ನಾನು ಹೇಳಿಲ್ಲ, ಇದು ನನಗೆ ದುಡ್ಡು ಅರ್ಜೆಂಟ್ ಇದೆ, ಏ ಸರ್ ಬೇಗ ಆಧಾರ್ ಮಾಡ್ಕೊಡಪ್ಪ ಅವ್ರು ಆಫೀಸ್ ಎಷ್ಟು ದಿವಸ ಒಳಗೆ ಬೇಕಾದರೆ ನನಗೆ ವಾರದ ಒಳಗೆ ದೊಡ್ಡಪ್ಪ ನನ್ನ ಹತ್ರ ವಾರದ ಒಳಗೆ ಆಗಲ್ಲ, ಇದು ಕಾರ್ಪೊರೇಷನ್ ಗೌರ್ಮೆಂಟಿಂದ ಇದು ಮಾಡೋದು, ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡೋದು ಅಂತ ಕೇಳಿದಾಗ ಬೆಂಗಳೂರವರು ಯಾರೋ ಕೇಳ್ತಾ ಇದ್ದಾರೆ ಮಾರಾಕೋದಾ ಅಂತ. ಮಾರಾಕ್ಬಿಟ್ಟು ಬೈಕ ಬೇಕಾದರೆ ನನಗೆ ನನ್ನ ದುಡ್ಡು ವಾಪಸ್ ಕೊಡು, ಮಾರಾಕ ಅವ್ರು ದುಡ್ಡು ಕೊಟ್ಟ ಮೇಲೆ ವಾಪಸ್ ಕೊಡು ಅಂತ ಹೇಳಿದೆ. ಪಾಪ ಆ ದೊಡ್ಡಪ್ಪ ಹೊರಟೋರು. ಆವಾಗ ಇವ್ರಿಗೆ ಏನು ಪಿತೂರು ಮಾಡಿ ಕಳಿಸಿದ್ರಲ್ಲ, ಇವರೆಲ್ಲ ಕರ್ಕೊಂಡು ಹೋಗಿ ಬೆಂಗಳೂರು ಮುರಳಿ ಅನ್ನೋರಿಗೆ ಮಾರಾಕಿದ್ದಾರೆ, ರಿಜಿಸ್ಟರ್ ಮಾಡಿದ್ದಾರೆ. ರಿಜಿಸ್ಟರ್ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ರಿಜಿಸ್ಟರ್ ಆದಮೇಲೆ ಇವರಿಗೆ ಎರಡು ಲಕ್ಷ ನಲವತ್ತು ಸಾವಿರ ಚೆಕ್ ಕೊಟ್ಟಿದ್ದಾರೆ. ಆ ಚೆಕ್ ಪಾಸ್ ಆಗಿದೆ. ಮತ್ತೆ ಏನಾಗಿದೆ ಅಂದರೆ ಒಂದು ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ, ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ. ಇದು ಏಳು ಲಕ್ಷದ್ದು ಚೆಕ್ ಕೊಟ್ಟಿದ್ದಾರೆ. ದುಡ್ಡು ನಾನು ಕೊಡ್ತೀನಿ, ಬ್ಯಾಂಕ್ ಹೋಗಬೇಡ ಅಂತ ಹೇಳಿದ್ದಾರೆ. ಸುಮಾರು ಇವರು ದುಡ್ಡು ಕೊಡದೆ ಇರೋಕ್ಕೋಸ್ಕರ ಒಂಬತ್ತು ತಿಂಗಳು ತಿರುಗಾಡಿದ್ದಾರೆ ಬೆಂಗಳೂರಿಗೆ. ಒಂಬತ್ತು ತಿಂಗಳು ತಿರುಗಾಡಿದ್ರು ಕೂಡ ಲಾಸ್ಟ್ಗೆ ನಿನ್ನನ್ನು ಸಾಯಿಸ್ಬಿಟ್ಟು ಸೆರೆಂಡಿಯಲ್ಲಿ ಹಾಕ್ಬಿಡ್ತೀವಿ ಅಂತ ಬೆದರಿಕೆ ಹಾಕಿರ್ತಾರೆ ಮುರಳಿ ಅನ್ನೋರು ಬೆಂಗಳೂರಲ್ಲಿ. ಇವ್ರು ಪಾಪ ಭಯ ಬಿದ್ದು ಅನ್ಕೊಂಡು ಬಂದು ನನ್ನ ಹತ್ರ ನನ್ನ ಹತ್ರ ಬಂದಾಗ ಆವಾಗ ಏನಾಯಿತು ಏನಂದ್ರೆ ಈ ಥರ ಮೋಸ ಮಾಡಿಬಿಟ್ರಪ್ಪ, ನಿಮ್ಮ ಏರಿಯಾದವರೆಲ್ಲ ನನ್ನ ಮೇಲೆ ಆವಾಜ್ ಹಾಕ್ಬಿಟ್ರು, ಬೇರೆಯವ್ರ ಈ ಥರ ರಿಜಿಸ್ಟರ್ ಮಾಡ್ಸೋಕ್ಕೆ ಅವರೇ ಮುಂದೆ ಇದು ಮಾಡಿಸ್ಬಿಟ್ರು, ದುಡ್ಡು ಎರಡು ಲಕ್ಷ ನಲ್ವತ್ತು ಸಾವಿರ ಕೊಟ್ಟರು, ಮತ್ತೆ ದುಡ್ಡೇ ಕೊಡಲಿಲ್ಲ, ಚೆಕ್ ಕೊಟ್ಟಿದ್ದಾರೆ. ನಾನು ತಿರ್ಗಾ ತಿರ್ಗಾ ಸಾಕಾಗಿ ಮತ್ತೆ ಇವ್ರು ಎಲ್ಲರನ್ನೂ ಕೇಳ್ಕೊಂಡೆ, ದುಡ್ಡು ಕೊಡ್ತಾ ಇಲ್ಲ ಬಂದು ಕೊಡ್ಸಪ್ಪ, ನೀವು ರಿಜಿಸ್ಟರ್ ಮಾಡಿ ನಾನು ಕೇಳ್ಕೊಂಡೆ, ಯಾರೂ ಕೊಡಿಸಲಿಲ್ಲ, ನನ್ನ ಜೊತೆಗೆ ಬಂದಿಲ್ಲ, ನಾನು ಕೋಪ್ರೇಟ್ ಮಾಡಿಲ್ಲ ಅಂತ ಅನ್ಕೊಂಡು ನನ್ನ ಹತ್ರ ಬಂದು. ಆವಾಗ ಈ ಯಾರ ಹೆಸರು ಖಾತೆ ಆಗಿದೆ, ಖಾತೆ ಇನ್ನೂ ಚೇಂಜ್ ಆಗಿಲ್ಲ, ನನ್ನ ಹೆಸರಲ್ಲಿದೆ ಅಂತ ಹೇಳ್ತಾರೆ. ಆವಾಗ ಇವರು ಹೆಂಡತಿಯನ್ನು ಕರೆಸ್ಬಿಟ್ಟು ಒಂದು ತಕರಾರು ಅರ್ಜಿ ತಕರಾರು ಅರ್ಜಿ ಕೊಟ್ಟ ಮೇಲೆ ಮತ್ತೆ ಏನಾಯ್ತು ಅಂದರೆ, ಈಗ ಇವ್ರ ಹೆಂಡತಿ ತಕರಾರು ಅರ್ಜಿ ಯಾವಾಗ ಕೊಟ್ಟರು ಆ ರಾಜ್ಯದಲ್ಲಿ ಕೇಸ್ ನಡೆಸ್ತಾರೆ. ಕೇಸ್ ನಡೆಸ್ತಾರೆ ಕೇಸ್ ನಡೆಸಿದಾಗ ಆ ಹನುಮಂತಪ್ಪ ಸಾಹೇಬರು ಏನು ಮಾಡಿದ್ರೆ ಯಥಾಸ್ಥಿತಿ ಮಾಡಿ ಆದೇಶ ಮಾಡಿ ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿ, ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿ. ಆವಾಗ ಏನು ಮಾಡಿದ್ರಂತೆ ಈ ದೊಡ್ಡಪ್ಪ, ಅಷ್ಟೆಲ್ಲ ನಡೀತು. ನಾನು ಮತ್ತೆ ಒಂದು ಅಗ್ರಿಮೆಂಟ್ ಹಾಕೊಟ್ಮೇಲೆ ನಾನು ಅವ್ರಿಗೆ ಏನು ಅಮೌಂಟ್ ಕೊಡಬೇಕಾಗುತ್ತೋ ಆ ಅಮೌಂಟ್ ನಾವೇನು ಸ್ವಂತ ಮಾಸ ಸಂಸಾರ ಮಾತಾ ಮಾತಾಡ್ಕೊಂಡಿದ್ವು, ಅದನ್ನು ಆ ಅಮೌಂಟನ್ನು ನನ್ನ ಅಕೌಂಟಿಂದ ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ದೆ. ದುಡ್ಡು ಕೊಟ್ಬಿಟ್ಮೇಲೆ ಅವರ ಜಮೀನು ನಾನು ಹಾಕೋರು ಕೊಟ್ಟಾಗ ನಾನು ಆ ಜಮೀನನ್ನು ಸಂದರ್ಭ ಮಾಡಿ ಬಾಯಿ ಇತ್ತು ಬಾಯಿ ಇತ್ತು ಅದೆಲ್ಲ ಮುಚ್ಚಾಕ್ಬಿಟ್ಟು ಐದು ಲಕ್ಷ ಖರ್ಚು ಮಾಡಿ ಸಂದರ್ಭ ಮಾಡಿದ್ದೆ. ಟೋಟಲ್ ಆ ಜಮೀನು ವ್ಯಾಲ್ಯೂ ಎಷ್ಟಾಗಿದೆ ಅಂದರೆ ಹತ್ತೊಂಬತ್ತು ಲಕ್ಷ ಆಗಿದೆ, ಅಷ್ಟು ಖರ್ಚು ಮಾಡ್ತೀವಿ. ಅದನ್ನು ಮತ್ತೆ ನಾವು ರಾಜಿ ಯಾವಾಗ ಆಗಿತ್ತು, ಆವಾಗ ಅಗ್ರಿಮೆಂಟ್ ಆಗಿತ್ತು, ಕೋರ್ಟಲ್ಲಿ ನಡೀತಾ ಇತ್ತು. ಅಗ್ರಿಮೆಂಟ್ ಆದಮೇಲೆ ನಾವು ಸಿವಿಲ್ ಕೋರ್ಟಲ್ಲಿ ಒಂದು ಇದಾಕೊಂಡಿದ್ವಿ, ಸೂಟ್ ಸೂಟ್ ಹಾಕೊಂಡ್ರೆ ಆ ಆ ಸೂಟಲ್ಲಿ ನಮ್ಮ ಮಿಸ್ಸಸ್ಗೆ ಡಿಗ್ರಿ ಆಗಿದೆ, ಡಿಗ್ರಿ ಆಗಿದೆ. ತಿಂಗಳು ಒಪ್ಕೊಂಡು ಡಿಗ್ರಿ ಮಾಡ್ಕೊಂಡು ಪಾಣಿ ಓದ್ಕೊಂಡು ತಿಂಗಳು ಒಪ್ಕೊಂಡು ಡಿಗ್ರಿ ಮಾಡ್ಕೊಂಡು ಮತ್ತು ಅದನ್ನು ಸೆಷನ್ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ಸೆಷನ್ ಕೋರ್ಟ್ಗೆ ಹೋಗಿ ಈ ಥರ ನಡೀತಾ ಇದೆ. ಈ ಥರ ನಡೀತಾ ಇದೆ. ಏನು ಮಾಡಿದ್ದಾರೆ ಅಂತ ಇವರು.
ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಆದೇಶ ಯಾವಾಗ ತಹಸೀಲ್ದಾರ್ ಮಾಡಿದ್ರು ಅವರು ಡೈರೆಕ್ಟಾಗಿ ನಮ್ಗೆ ಯಾರು ಗೊತ್ತಿರ್ತಿಲ್ಲ, ಎ ಸಿ ಹತ್ರ ಹೋಗಿ ಒಂದು ಆದೇಶ ಮಾಡಿಕೊಂಡು ರಾತ್ರಿ ರಾತ್ರಿನೇ ಖಾತೆ ಮಾಡ್ತಾರೆ. ಖಾತೆ ಮಾಡ್ಕೊಂಡ್ಬಿಟ್ಟು ಜಮೀನು ನಮ್ಮ ಹೆಸರಲ್ಲಿದೆ, ನೀವು ನಿಮ್ಮ ಕಟ್ಟಿಗೆ ಈ ಟೊಮ್ಯಾಟೊ ಬೋರ್ವೆಲ್ ಇದೆ ತನಗೆ ಅಂತ ಅಲ್ಲಿ ಫೋನ್ ಮಾಡಿದ್ರು. ನಾನು ಹೇಳಿದೆ, ನೋಡಪ್ಪ ನಮಗೂ ಡಿಗ್ರಿ ಆಗಿದೆ, ಫೋನಲ್ಲಿ ನಮಗೂ ಡಿಗ್ರಿ ಆಗಿದೆ, ಏನೋ ಕೋರ್ಟಲ್ಲಿ ವಿಚಾರ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ರ ನೀವು ಕಾನೂನು ಚೌಕಟ್ಟಲ್ಲಿ ಏನಿದೆ ಅದು ಕೋರ್ಟ್ ಪೊಸಿಷನ್ ಆಗದೆ ಎತ್ಕೊಂಡು ಬಂದ್ಬಿಟ್ಟು ನಾವು ಬಿಟ್ಬಿಡ್ತೀವಿ, ನೀವು ಮಾಡಿ ನಮ್ಮ ಹೆಸರಿಗೆ ಆಗಿದ್ದೀನಿ ಅಂತ ಬಂದು ಬಿಡಿ ಅಂದರೆ ನಾವು ಬಿಡೋಕ್ಕಾಗಲ್ಲ, ಪೊಸಿಷನಲ್ಲಿ ಆವತ್ತಿಂದ ನಾವು ಇರುವುದು ಆಗಲ್ಲ ಅಂತ ನಾನು ಹೇಳಿದ್ದೆ ಫೋನಲ್ಲಿ. ಆದರೂ ಅದನ್ನು ಮರೆತು ಬಿಟ್ಟು ವೈಲೆಂಟ್ ಮಾಡಿ ಏನು ಮಾಡಿದ್ದಾರೆ ಅವರು, ಸರ್ವೆಗೆ ಹಾಕ್ಕೊಂಡು ಸರ್ವೆಗೆ ಹಾಕ್ಕೊಂಡು ಸರ್ವೆ ಅದು ಗೌರ್ಮೆಂಟ್ ಸರ್ವೆಯವರು ಪ್ರೈವೇಟ್ ಸರ್ವೆ ಅಂತ ನಮ್ಗೆ ಗೊತ್ತಿಲ್ಲ. ಆಜು ಬಾಜು ಆ ಜಮೀನು ಮೂರು ಕಡೆ ನಾವು ಇದ್ದೀವಿ, ನಮಗೊಂದು ನೋಟಿಸ್ ಇಲ್ಲ, ಏನಿಲ್ಲ. ಆ ಚಂದ್ರಾರೆಡ್ಡಿ ಅನ್ನೋರು ಒಂದು ಕಡೆ ಇದ್ರು, ಅವರು ಇದೆಲ್ಲ ಪಿತೂರು ಮಾಡಿಕೊಂಡು ಸರ್ವೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ರು. ಅದು ನಾವು ಬೆಳಗ್ಗೆ ನಾವು ಇರ್ತೀವಿ ಅಂತ ಮೂರು ಗಂಟೆ ಮೇಲೆ ಬಂದಿದೆ. ನಾನು ಅವತ್ತು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಅದು ಅವತ್ತು ಅವತ್ತು ಏನೋ ಏನೋ ಕಾರಣಾಂತರದಿಂದ ಹೋಗಲಿಲ್ಲ, ಮನೆಯಲ್ಲೇ ಇದ್ದೆ. ಮೂರು ಗಂಟೆಗೆ ಯಾವಾಗ ಬಂದು ಸರ್ವೆ ಮಾಡಿ ಬಂದರು ಆವಾಗ ವಿಚಾರ ನಮ್ಗೆ ಗೊತ್ತಾಯ್ತು. ಅಲ್ಲಿ ಹೋದೆ. ಹೋದಾಗ ಈ ವಿಡಿಯೋ ಎಲ್ಲ ನೋಡಿದ್ದೀರ ನಿಮ್ಗೇನಂತ, ನಮ್ಗೆ ಯಾಕೆ ನೋಟಿಸ್ ಕೊಡಿಲ್ಲ, ಕಾನೂನು ಚೌಕಟ್ಟಲ್ಲಿ ಬರಲಿಲ್ಲ, ಯಾಕೆ ನೀವು ನೋಟಿಸ್ ಕೊಡಿಲ್ಲ ಅಂತ ಕೇಳಿದ್ರೆ ಸರ್ವೆ ಅಂತ ಅವರು ಇಲ್ಲ ನಾ ಇವರು ಚೆಕ್ ಬಂದಿದೆ ತಂದು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸರ್ವೆ ಮಾಡ್ತಾ ಇಲ್ಲ ಅಂತ. ಇವರು ಏನು ಈ ಬೆಂಗಳೂರವ್ರು ಇದ್ದಾರಲ್ಲ, ಮತ್ತು ಚಿಕ್ಕಬಳ್ಳಾಪುರ ಭಾವ ಇದ್ದಾರೆ, ಅವರು ಎಲ್ಲ ಹೋಗಿ ಮುಂದೆ ನಿಂತ್ಕೊಂಡು ಪಿತೂರು ಮಾಡ್ತಾಯಿದ್ದಾರೆ. ಅವ್ರಿಗೂ ನಮಗೂ ಮಾತುಗಳು ಯಾವುದೇ ಕಾರಣಕ್ಕೂ ಸರ್ಕಾರ ಸರ್ವೆ ಸರ್ವೆಯವರಾಗಿರಲಿ ಪ್ರೈವೇಟ್ ಸರ್ವೆಯವರಾಗಿ ಅವ್ರ ಮೇಲೆ ನಾವೇನು ಮಾತಾಡಿಲ್ಲ, ಅವ್ರ ಮೇಲೆ ದೌರ್ಜನ್ಯ ನಾವು ಮಾಡಿಲ್ಲ. ಆದರೆ ಈ ಇದರಲ್ಲಿ ಏನು ಟೈಪ್ ಮಾಡಿ ನೀಟಾಗಿ ನೀವು ಪಿತೂರು ತೋರಿಸ್ತಾ ಇದ್ದಾರೆ ಅಷ್ಟೇ. ಏನು ಈ ಒಕ್ಕಲಿಗರು ಇದು ಕೆಲವರು ಇದ್ದಾರಲ್ಲ, ಇವರು ಪಿತೂರು ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಏನು ಏನೋ ಮಾಡಿ ಇವ್ರನ್ನ ಈಗ ಹೇಳ್ತಾ ಇದ್ದಾರೆ ಗಡಿ ಪಟ್ಟು ಮಾಡಬೇಕು, ರೌಡಿ ಸೀಟು ಅದು ಅಂತ. ಅದಕ್ಕೆ ಹೋಲಿಕೆ ಮಾಡೋಕ್ಕೆ ಎಲ್ಲ ಇವೆಲ್ಲ ಪಿತೂರು ಮಾಡ್ತಾರೆ. ಅಲ್ಲೇ ನಮ್ಮ ಸ್ವಂತ ಜಮೀನು, ನಮ್ಮ ಜಮೀನಿಗೆ ಸಂಬಂಧಪಟ್ಟ ನಮ್ಗೆ ಗೊತ್ತಿರ್ತಾರೆ ಯಾವಾಗ ಅವಾಗ ನಾವು ಆವೇಶವಾಗಿ ಮಾತಾಡಿದ್ವಿ, ಮಾತಾಡಿಲ್ಲ ಅಂತಲ್ಲ. ಇವ್ರು ಯಾಕೆ ಕೆಲಸ ಮಾಡಬೇಕಾಗಿತ್ತು, ಕಳ್ತನವಾಗಿ ಸರ್ವೆ ಮಾಡೋಕ್ಕೆ ನೆಸಿಟಿ ಏನಿತ್ತು, ಈ ಥರ ಎಲ್ಲ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಿಲ್ಲ, ತೊಂದರೆನೂ ಮಾಡಿಲ್ಲ. ಈಗ ಸರ್ಕಾರ ಅಧಿಕಾರಿಗಳನ್ನು ಬೈದಿದ್ದಾರೆ, ಧಮಕಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ನಾವು ಯಾವ ಯಾವ ಅಧಿಕಾರಿಗಳು ಧಮಕಿ ಹಾಕಿಲ್ಲ, ಯಾರನ್ನು ಬೈದೇ ಇಲ್ಲ. ಪ್ರೈವೇಟವ್ರು ಯಾರಿದ್ರು ಬೆಂಗಳೂರವ್ರಿಗೂ ನಮಗೂ ಮಾತುಗಳಂತೆ ಅವರು ನಾವು ಭಯಪಡಿದ್ವಿ ಅಷ್ಟೊತ್ತು ಏನಿಲ್ಲ. ಅವ್ರು ಬರಬೇಕಾದ್ರೆ ಲೀಗಲಾಗೆ ಬರಬೇಕಾಗಿತ್ತು, ಅವ್ರು ಲೀಗಲಾಗಿ ಬಂದಿಲ್ಲ, ಅದಕ್ಕೆ ಬೈದಿದ್ದೀವಿ, ಬೈದಿಲ್ಲ ಅಂತ ಏನಿಲ್ಲ. ಅದನ್ನು ಇಟ್ಕೊಂಡು ಪೊಲೀಸ್ ಅಧಿಕಾರಿಗಳ ಹತ್ರ ಇವರು ರೌಡಿ ಎಲ್ಲ ಅವಾಜ್ ಮಾಡಿದ್ದಾರೆ, ಅವಾಜ್ ಆಗ್ತಾರೆ ಅದು ಇದು ಅಂತ ಎಸ್ ಪಿ ಸಾಹೇಬ್ರ ಹತ್ರ, D D Y S P ಹತ್ರ ತೋರಿಸಿ ನಮ್ಮ ಮೇಲೆ ಪಿತೂರು ಮಾಡ್ತಾ ಇದ್ದಾರೆ. ಏನೋ ಮಾಡಿ ಇವ್ರು ಮುಗಿಸ್ಬೇಕು, ಪೊಲೀಸರು ನಮ್ಗೆ ಸಪೋರ್ಟ್ ಮಾಡಬಾರ್ದು, ಸಾರ್ವಜನಿಕರು ನಮ್ಗೆ ಸಪೋರ್ಟ್ ಮಾಡಬಾರ್ದು. ಈ ಥರ ನಮ್ಮ ಮೇಲೆ ಪಿತೂರು ಮಾಡಿ ಸಾಯಿಸೋಕ್ಕೆಲ್ಲ ಹುನ್ನಾರ ಮಾಡ್ತಾ ಇದ್ದಾರೆ. ಈ ಹುನ್ನಾರ ಮಾಡೋಕ್ಕೆ ಮುಖ್ಯ ಕಾರಣ ಯಾರಂದರೆ ಡಿ ವೈ ಎಸ್ ಪಿ ನಿವೃತ್ತ ಅಧಿಕಾರಿಗಳಾದಂಥ ಕೋನರೆಡ್ಡಿ ಅವರು, ಇಸ್ಕೂಲ್ ಸುಬ್ಬಾರೆಡ್ಡಿ ಅವರು, ಸ್ವಾಮಿ ಚೇರ್ಮನ್ ವೆಂಕಟರಮಣಪ್ಪ ಅವರು, ಮಾನಮಂಗಲ ಚಂದ್ರಪ್ಪ ಅವರು, ಮತ್ತು ಬಟ್ಲಲ್ಲಿ ಸತ್ಯವರು, ಕಡಲಮಲ್ಲಿ ಮಂಜು ಅವರು, ಇನ್ನೂ ಇತರರೆಲ್ಲ ಒಂದು ಕುತಂತ್ರ ಮಾಡಿಕೊಂಡು ದುಡ್ಡೆಲ್ಲ ಕಲೆಕ್ಟ್ ಮಾಡಿದ್ದಾರೆ. ಏನು ಸುರಪೇಟೆ ಹತ್ರ ಇರುವ ಚೌ ಚೌಡೇಶ್ವರಿ ದೇವಾಲಯ ಹತ್ರ ಛತ್ರದಲ್ಲಿ ಸೇರಿ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ. ಯಾರೇ ಎಷ್ಟೆಷ್ಟು ಬೇಲ್ಗೆ ಅವ್ರನ್ನೇನೋ ಮಾಡಿ ಬಿಡಿಸ್ಬೇಕಂತ ಹುನ್ನಾರ ಮಾಡ್ತಾ ಇದ್ದಾರೆ. ಎಲ್ಲ ನ್ಯೂಸಲ್ಲಿ ಗೊತ್ತಾಗ್ತದೆ. ಇವರು ಎಲ್ಲ ಏನು ಮಾಡಿದ್ರು ನನ್ನ ಕೊಲೆ ಮಾಡಬೇಕನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದು ಅಂದರೆ ಪೊಲೀಸು ಎಲ್ಲ ಅಧಿಕಾರಿಗಳಂತಲ್ಲ, ಕೆಲವರು ನಮ್ಮ ಜೊತೆ ಬೇರೆ ಥರ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ವಾಲ್ವ್ ಆಗ್ತಾ ಇದ್ದಾರೆ ಪೊಲೀಸ್, ಅವ್ರು ಸಪೋರ್ಟ್ ಮಾಡ್ತಾರೆ, ನ್ಯಾಯಕ್ಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಡಿ ವಿ ಎಸ್ ಮುರಳಿ ಸಾಹೇಬರು ನಮ್ಗೆ ಕೋಪ್ರೇಟ್ ಮಾಡ್ತಾರೆ, ಅವ್ರಿಗೆ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ನಡೀತಾ ಇದೆ. ಅವರು ಇನ್ನೊಂದು ಏನಂದರೆ, ಮರ್ಡ್ರ್ ಮಾಡಿ ವರ್ಗೌಡರಲ್ಲಿ ಮೊನ್ನೆ ಡಬಲ್ ಮರ್ಡ್ರ್ ಆಯಿತು. ಅದರಲ್ಲೂ ಕೂಡ ಐದು ಜನನ ಮಾತ್ರ ಒಳಗಡೆ ಹಾಕಿದ್ದಾರೆ, ಇನ್ನು ಮಿಕ್ಕಿದ್ದವ್ರನ್ನ ಒಳಗಡೆ ಹಾಕ್ತಾ ಇಲ್ಲ. ಅದು ಇನ್ನು ಐದು ಜನ ಹತ್ತು ಹತ್ತು ಜನ ಮೇಲೆ ಕೇಸಾಗಿದೆ, ಆದರೂ ಕೂಡ ಐದು ಜನ ಮಾಡಿ ಐದು ಜನನ ಒಳಗಡೆ ಹಾಕ್ತಾ ಇಲ್ಲ. ಇದು ನೆಗ್ಲೆಕ್ಟ್ ಮಾಡ್ತಾ ಇದೆ. ಐದು ತಿಂಗಳು ಆಗ್ತಾ ಇದೆ ಮರ್ಡರ್ ಮಾಡಿ, ಅದಕ್ಕೂ ಕೋಪ್ರೇಟ್ ಮಾಡ್ತಾ ಇಲ್ಲ. ಯಾಕೆಂದರೆ ಅವ್ರಿಗೂ ಯಾರು ದಿಕ್ಕಿಲ್ಲ, ಅನಾಥರು ಅಂಥವ್ರಿಗೆ ಈ ಥರ ಮಾಡ್ತಾ ಇದ್ದಾರೆ. ಈಗ ಅಟ್ರಾಸ್ ನನ್ನ ಮೇಲೆ ಆಗಿರೋದು ಅಟ್ರಾಸಿಟಿ ಕೇಸಲ್ಲಿ ಈಗ ಐವರು ಡಿ ಡಿ ವೈ ಎಸ್ ಪಿ ಸಾಹೇಬ್ರೆ ನ್ಯಾಯ ನ್ಯಾಯವಾಗಿ ಎಲ್ಲ ನ್ಯಾಯ ಇದ್ದರೂ ಕೂಡ ಅವರು ಈಗಲೂ ಕೂಡ ಧಮಕಿ ಆಗ್ತಾ ಇದ್ದಾರೆ. ಏನು ನಮ್ಮ ರೋಡಿಂದ ಬರ್ತಾರೆ, ಅಲ್ಲೇ ಬಂದು ಅಲ್ಲೇ ಗುಂಪು ಕಟ್ಕೊಡ್ತಾರೆ, ನಮಗೆ ಎಕ್ಸ್ಪೋಸ್ ಕೊಡೋದು, ಗುಂಪು ಕಟ್ಟೋದು ಇದೆಲ್ಲ ಮಾಡ್ತಾ ಇದ್ದಾರೆ. ನಾವು ಈ ವಿಚಾರ ಹೇಳಿದ್ರೆ ಪೊಲೀಸರು ಯಾರೋ ಒಬ್ರು ಕಳಿಸ್ತಾರೆ, ಅವ್ರು ತಕ್ಕಂಗೆ ಹೊರಟೋಗ್ತಾರೆ, ಏನಿಲ್ಲ ರಾತ್ರಿ ಹೊತ್ತು ಹುಟ್ಟಬೇಕಂತ ಪ್ಲಾನ್ ಎಲ್ಲ ಇದು ಮಾಡ್ತಾರೆ. ನಮಗೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಪೊಲೀಸು ಈ ವಿಚಾರದಲ್ಲಿ ವಿಫಲವಾಗ್ತಾರೆ. ನನಗೇನಾದ್ರು ತೊಂದರೆ ಆಗಿದ್ದಾದರೆ ಡಿ ವಿ ಎಸ್ ಮುರಳಿ ಸಾಹೇಬ್ರದ್ದೇ ನೇರ ಹೊಣೆ. ಮತ್ತು ನಾನು ಏನೇನು ಕಾನ್ಫ್ಲಿಕ್ಟ್ ಅವ್ರ ಗ್ಯಾಂಗು ಇವರೆಲ್ಲ ಸೇರಿಕೊಂಡು ಪೊಲೀಸು ಡಿ ವಿ ಎಸ್ ಪಿ ಇವ್ರು ಸೇರಿಕೊಂಡು ನನಗೆ ಸಾಯಿಸೋಕ್ಕೆ ಹುನ್ನಾರ ಆಗ್ತಾ ಇದೆ ಅಂತ ನನಗೆ ಡೌಟ್ ಬರ್ತಾ ಇದೆ. ದಯವಿಟ್ಟು ನನಗೆ ರಕ್ಷಣೆ ಬೇಕು. ಆದ್ದರಿಂದ ಈಗ ರಕ್ಷಣೆ ಕೊಡದಿದ್ದರೆ ನಮ್ಮ ಕುಟುಂಬಕ್ಕೆ ಏನು ತೊಂದರೆ ಆದರೂ ಕೂಡ ಕಾರಣ ಡಿ ವಿ ಎಸ್ ಮುರಳಿ ಅವರು ಇರ್ತಾರೆ, ಕಾನ್ಫ್ಲಿಕ್ಟ್ ಅವರು ಇರ್ತಾರೆ, ಮತ್ತು ಇನ್ನು ಯಾರು ಗ್ಯಾಂಗ್ ಯಾರು ಯಾರು ಇನ್ನು ಇನ್ನೂ ಇತರರೆಲ್ಲ ಇರ್ತಾರೆ. ಈ ಥರ ನಡೀತಾ ಇದೆ ಇದು. ಈಗ ಆ ಜಮೀನು ಮಾಲೀಕ ಮಾಲೀಕರಾದಂಥ ನಾರಾಯಣ ಅವರು ಈಗ.
ಮತ್ತು ಜಮೀನು ನಮಗೆ ಕೋರ್ಟಿಂದ ಆಗಿದೆ. ಕೋರ್ಟಿಂದ ಆಗಿದ್ದರೆ ನಾವು ಜಮೀನು ಮಾರ್ಬೇಕಾಗಿತ್ತು. ಜಮೀನು ಅವನಿಗೆ ಈ ಥರ ಬೆಂಗಳೂರಿನವನಿಗೆ ಕೊಟ್ಟಿದ್ವಿ.
ಹದಿಮೂರು ಲಕ್ಷಕ್ಕಿಂತ ಇದಾಯಿತು. ಅವನು ಎರಡು ಎರಡು ಲಕ್ಷ ಒಂದು ಸಾವಿರ ಕೊಟ್ಬಿಟ್ಟು ಅವನು ಬೇರೆ ಚೆಕ್ ಕೊಟ್ಟ. ಚೆಕ್ಕು ಇಟ್ಕೊಂಡು ಹೋಗ್ತೀನಿ, ಯಾಕೆ ನಿಮಗೆ ಹಾಕ್ಬೇಡ ಅಂತ ಹೇಳಿದ್ರು. ಚೆಕ್ ಕೊಟ್ಟು ಅವನು ಖಾತಾ ಮಾಡೋಕ್ಕೆ ಶುರು ಮಾಡಿದ. ದುಡ್ಡು ಕೊಡಲಿಲ್ಲ. ಎರಡು ಮೂರು ಸಲ ಹೋಗಿಲ್ಲ, ಬರಲಿಲ್ಲ. ಆಮೇಲೆ ಈ ಸಲ ರಮೇಶ್ಗೆ ಹೇಳಿದೆ, ನಾವು ಹೋಗಿ ಬಿಡಪ್ಪ ಅಂತ ಹೇಳಿದೆ ಅವನಿಗೆ.
ತಿರುಗಾಡಿ ತಿರುಗಾಡಿ ಆಗಿದೆ ಆ ಜಮೀನಿನ ಬಗ್ಗೆ. ಮತ್ತು ಡಿ ಸಿ ಕೋರ್ಟ್ನಲ್ಲಿ ತಡಾಜ್ಞೆ ಇದಾಗಿದೆ, ಏನು ಸ್ಟೇ ಆಗಿದೆ, ಸ್ಟೇ ಆಗಿದೆ, ಡಿಗ್ರಿನೂ ಆಗಿದೆ. ಡಿ ಸಿ ಆಫೀಸಲ್ಲಿ ಸಿವಿಲ್ ಕೋರ್ಟಲ್ಲಿ ಡಿಗ್ರಿ ಆಗಿದೆ, ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಕೋರ್ಟಲ್ಲಿ ಸ್ಟೇ ಆಗಿದೆ. ಆದರೂ ಕೂಡ ಹುನ್ನಾರ ಮಾಡಿ ಸರ್ವೆ ಮಾಡಿ ನನ್ನ ಮೇಲೆ ಏನೋ ಒಂದು ಪಿತೂರು ಮಾಡಬೇಕಂತ ಇವರು ಪಿತೂರು ಮಾಡ್ತಾ ಇರೋದು. ದಯವಿಟ್ಟು ಇದಕ್ಕೆಲ್ಲ ಏನು ನನ್ನ ಮೇಲೆ ಹುನ್ನಾರ ಮಾಡ್ತಾ ಇದ್ದಾರೆ ಒಕ್ಕಲಿಗರ ಕೆಲವರು ಇವ್ರ ನಾಯಕರು. ಇವತ್ತಿಂದೆಲ್ಲ ಸುಮಾರು ಇಪ್ಪತ್ತು ಹದಿನೈದು ವರ್ಷದಿಂದ ಇದೆಲ್ಲ ನಡೀತಾ ಇದೆ. ಸುಪಾರಿ ಕೊಡೋದು ಇದೆಲ್ಲ ನಡೀತಾ ಇದೆ. ಈಗ ಪೂರ್ತಿಯಾಗಿ ಅಧಿಕಾರ ಅವರ ಕೈಯಲ್ಲಿದೆ, ಮಿನಿಸ್ಟರ್ ಅವ್ರ ಕೈಯಲ್ಲಿದ್ದಾರೆ. ಅಧಿಕಾರಿಗಳು ನಮಗೆ ನಮ್ಮ ಮಾತು ಕೇಳ್ತಾರೆ ಅಂತ ಅವ್ರು ಈಗ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಇದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ, ನಮ್ಗೆ ಭಯ ಆಗ್ತಾ ಇದೆ, ಭಯ ಆಗ್ತಾಯಿದೆ. ಆದ ಕಾರಣ ದಯವಿಟ್ಟು ನಮಗೆ ಇಮ್ಮಿಡಿಯೇಟಾಗಿ ನಮ್ಮ ನಮ್ಮ ಕುಟುಂಬಕ್ಕೂ ನಮಗೆ ರಕ್ಷಣೆಗೆ ಪೊಲೀಸು ಬಂದೋಬಸ್ತ್ ಕೊಡಬೇಕು, ನನ್ನ ಗನ್ಮ್ಯಾನ್ ಕೊಡಬೇಕಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬೆಂಗಳೂರು ಹೋಗಿದ್ದೆ. ಈ ಸಲ ನೀನು ದಿನೇ ದಿನ ಬರ್ತಾ ಇದ್ದೆ, ನೀನು ಸಾಯಿಸ್ಬಿಡ್ತೀವಿ ಅಂತ ಧಮಕಿ ಹಾಕಿದ್ರು. ನಮ್ಮಪ್ಪ ಅವರು ಇವರು ಅಂತ ಹೇಳ್ಬಿಟ್ಟು ಆ ಮುಂದೆ ಗಂಡ
ಯಾರು ಧಮಕಿ ಹಾಕಿರೋದು ಯಾರು?
ಹೌದಾ ಮುರಳಿ
ಮುರಳಿ ಯಾವತ್ತು?
ಅದೇ ಜಮೀನು ಕೊಂಡ್ಕೊಳ್ಳಲ್ಲ ಅವರು
ಬೆಂಗಳೂರು
ಬೆಂಗಳೂರು.
ಇಷ್ಟ ನಮ್ಮ ಒಕ್ಕಲಿಗರು ಮಾತ್ರ, ಒಕ್ಕಲಿಗರ ಕೆಲವರು ಏನು ಕೆಂಪೇಗೌಡ ಒಕ್ಕಲಿಗರ ಪದಾಧಿಕಾರಿಗಳು ನಮ್ಮನ್ನು ಪಿತೂರು ಮಾಡಿ ಏನಂದರೆ ಏನೋ ಗೋವೆ ಕೊಡಿಸ್ಬೇಕನ್ನೋದು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ. ಅವರು ಒಕ್ಕಲಿಗರಿಗೆ ಸಹಾಯ ಅವ್ರು ಮಾಡಿದಾರ, ನಾನು ಮಾಡಿದ್ದೇನ? ದಲಿತನಾಗಿ ಒಕ್ಕಲಿಗರು ನಾನು ಸ್ವಲ್ಪ ಸಹಾಯ ಮಾಡಿದ್ದೇನ? ಅವರು ಒಕ್ಕಲಿಗರಾಗಿ ಇವ್ರನ್ನ ಇವ್ರನ್ನ ಬಳಸ್ಕೊಂಡು ಪಿತೂರು ಮಾಡಿಕೊಂಡು ಅವ್ರ ಪಾರಾಗಿ ಕಮಿಷನ್ ತಗೊಂಡ್ರು ಅವರು ನನ್ನ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಾರೆ. ಇದರಲ್ಲಿ ಎಷ್ಟು ಕಮಿಷನ್ ತಗೊಂಡಿದ್ದಾರೋ ಅವರು ಲೀಡರ್ಸು, ಅವ್ರನ್ನ ನೀವು ಪ್ರಶ್ನೆ ಮಾಡ್ತಾರೆ.